ಗದ್ದೆಯನ್ನ ಒಂದು ನಾಟಿ ಮಾಡುವ ಕಾರ್ಯಕ್ರಮಕ್ಕೆ ಹೊರಟಿದ್ದು, ಅದರ ಮುಂಚಿತವಾಗಿ ಒಂದು ಆ ಗದ್ದೆಯನ್ನು ಹದ ಮಾಡಿ ಅದರಲ್ಲಿ ಸ್ವಲ್ಪ ಕೆಲವೊಂದು ಆಟೋಟ ಸ್ಪರ್ಧೆಗಳನ್ನು ಮಾಡಿ ಯುವಕರಿಗೆ ಮತ್ತು ಸಾರ್ವಜನಿಕರಿಗೆ ಮನೋರಂಜನೆ ಕೊಡುವಂತ ನಿಟ್ಟಿನಲ್ಲಿ ಕಳೆದ 3 ವರ್ಷಕ್ಕಿಂತ ಹಿಂಚೆ ಹಮ್ಮಿಕೊಂಡಂತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೆದಿದೆ. ಅಜ್ಜಾವರ ಗ್ರಾಮದಲ್ಲಿ ಮಾತ್ರವಲ್ಲದೆ ಪಕ್ಕದ ಎಲ್ಲ ಗ್ರಾಮದ ಒಂದು ಕ್ರೀಡಾ ಬಿಲ್ಮೇಕರನ್ನ ಆಹ್ವಾನಿಸಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಈ ವರ್ಷ ಕೂಡ ಈ ಒಂದು ಕಂಡದ ಗೌಜಿ ಕೆಸರ್ದ ಪರ್ವ ಅಂತ ಹೇಳುವಂತ ಕಾರ್ಯಕ್ರಮ ಜುಲೈ 14ನೇ ತಾರೀಕಿನಂದು ಭಾನುವಾರ ಅಜ್ಜಾವರದ ಕೊರಗು ಬೈಲು ಗದ್ದೆಯಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ನಮ್ಮ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ಭಾಗವಹಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಶಾಸಕರಾದಂತಹ ಭಾಗೀರಥಿ ಮುರುಳ್ಳಿ ಅವರು ಭಾಗವಹಿಸುತ್ತಿದ್ದಾರೆ. ಅದರೊಂದಿಗೆ ಮಕ್ಕಳಿಗೆ, ಸಾರ್ವಜನಿಕರಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ, ಯುವಕ ಯುವತಿಯರಿಗೆ ವಿಶೇಷ ಕೆಲವೊಂದು ಸ್ಪರ್ಧೆಗಳನ್ನ ನಡೆಸಿದ್ದೇವೆ. ಕಂಬಳ, ಕೆಸರುಗದ್ದೆ ಓಟ, ಹಗ್ಗ ಜಗ್ಗಾಟ ಮುಂತಾದ ಸ್ಪರ್ಧೆಗಳನ್ನು ನಡೆಸಿದ್ದೇವೆ. ಅದೇ ರೀತಿ ಪುರುಷರ ಮುಕ್ತ ವಾಲಿಬಾಲ್ ಸ್ಪರ್ಧೆಯನ್ನು ಕೂಡ ಈ ಸಂದರ್ಭದಲ್ಲಿ ನಡೆಸಿದ್ದೇವೆ. ಪ್ರಥಮ ಬಹುಮಾನವಾಗಿ 5555 ವಾಲಿಬಾಲ್ಗೆ ಪ್ರಥಮ ಬಹುಮಾನವಿದೆ. ದ್ವಿತೀಯ ಬಹುಮಾನವಾಗಿ 3333 ರೂಪಾಯಿಯನ್ನ ದ್ವಿತೀಯ ಬಹುಮಾನವಾಗಿ ನಾವು ಘೋಷಿಸಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ಪತ್ರಿಕಾ ಮುಖಾಂತರ ಹಾಗೂ ಪ್ರಚಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೀನಿ.